ನಮಸ್ಕಾರ ನನ್ನ ಎಲ್ಲ ಸ್ನೇಹಿತರಿಗೂ. ಈ ದಿನ ನಾನು ನೋಡಿ ದೇವ್ರ ಸಾಮಾನನ್ನ ಒಂದು ಪೌಡ್ರ್ ಉಪಯೋಗಿಸಿ ನಾನು ಯಾವ ರೀತಿ ಬೆಳ್ಳಿ ಸಾಮಾನನ್ನ ಕ್ಲೀನ್ ಮಾಡ್ಕೊತೀನಿ, ಶ್ರಾವಣ ಮಾಸಕ್ಕೆ ರೆಡಿ ಮಾಡ್ಕೊತೀನಿ ಅಂತಂದೇಳಿ ತೋರಿಸ್ತಾ ಇದ್ದೀನಿ. ಬನ್ನಿ ಸ್ನೇಹಿತರೆ, ಅದು ಯಾವ ಪೌಡ್ರು, ನಾನು ಯಾವ ರೀತಿ ಕ್ಲೀನ್ ಮಾಡ್ತೀನಿ, ಬಹುಬೇಗ ಆಗುವಂತಹ ಈ ಕೆಲಸ ಎಲ್ಲರೂ ಸೇರಿ ಮಾಡೋಣ. ಶ್ರಾವಣ ಮಾಸಕ್ಕೆ ಎಲ್ರಿಗೂ ಮೊದಲನೇ ಅಡ್ವಾನ್ಸ್ ಆಗಿ ಸ್ವಾಗತ. ಸ್ನೇಹಿತರೆ ನೋಡಿ, ನಿನ್ನೆ ಒಂದು ನಾನು ವರಮಹಾಲಕ್ಷ್ಮಿ ಹಬ್ಬದ್ದು ಏನೇನು ಗಿಫ್ಟ್ ಕೊಡಬೇಕು ಅಂದ್ಕೊಂಡು ಹೇಳಿ ವಿಡಿಯೋ ಹಾಕಿದ್ದೀನಿ. ದಯವಿಟ್ಟು ಎಲ್ಲರೂ ಅದನ್ನು ನೋಡಿ. ಹಾಗೆ ಇದನ್ನು ದೇವ್ರ ಸಾಮಾನನ್ನು ಯಾವ ರೀತಿ ನಾನು ಕ್ಲೀನ್ ಮಾಡ್ಕೊತೀನಿ ಅನ್ನೋದು ನೋಡಿ ಬನ್ನಿ. ಒಂದೇ ಒಂದು ಪೌಡ್ರ್ ಇದ್ದರೆ ಸಾಕು, ಬೆಳ್ಳಿ ಸಾಮಾನ ನೀಟಾಗಿ ಕ್ಲೀನ್ ಆಗುತ್ತೆ. ಬನ್ನಿ ಸ್ನೇಹಿತರೆ, ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಆರೋಗ್ಯವಾಗಿದ್ದೀರಾ ಅಂದ್ಕೊಂಡಿದ್ದೀನಿ. ಬನ್ನಿ ವಿಡಿಯೋನ ಶುರು ಮಾಡಿಬಿಡೋಣ. ನೋಡಿ, ಇಷ್ಟು ಬೆಳ್ಳಿ ಸಾಮಾನನ್ನು ನಾನು ಯಾವ ರೀತಿ ತೊಳಿತೀನಿ ಅಂತ ತೋರಿಸ್ತೀನಿ. ಮೊದಲು ಒಂದು ಬೇಸನ್ ಇಟ್ಕೊಳ್ಳೋಣ. ಒಂದು ಸ್ಪೂನ್ ಆಗೋವಷ್ಟು ಡಿಟರ್ಜೆಂಟ್ ಪೌಡ್ರ್ ಹಾಕಿದ್ದೀನಿ. ಸೋಡಾ ಹಾಕ್ತಾಯಿದ್ದೀನಿ ನೋಡಿ. ಈ ಸ್ಪೂನ್ ನಮ್ಮ ವೀಕ್ಷಕರು ಕೇಳಿದರು, ಎಲ್ಲಿ ತೊಗೊಂಡ್ರಿ ಮೇಡಮ್, ಸ್ಪೂನ್ ತುಂಬ ಚೆನ್ನಾಗಿದೆ ಅಂದ್ಕೊಂಡು. ಹಾಗೆ ಈಗ ನಾನು ಯಾವ ಪೌಡ್ರು ಅಂತಂದು ಹೇಳಿದ್ನೆಲ್ಲ ನೋಡಿ, ಕೋಲ್ಗೇಟ್ ಪೌಡ್ರ್ ಉಪಯೋಗಿಸ್ತಾ ಇದ್ದೀನಿ. ಈ ಪೌಡ್ರ್ ಇತ್ತು ಅಂತಂದರೆ ಬೆಳ್ಳಿ ಸಾಮಾನ ಎಷ್ಟು ನೀಟಾಗುತ್ತೆ ಅಂತಂದೇಳಿ ನೋಡಿ. ನೀವೀಗ ಶ್ರಾವಣ ಮಾಸಕ್ಕೆ ಎಲ್ಲರೂ ಟ್ರೈ ಮಾಡಿ. ಒಂದು ಸ್ವಲ್ಪ ಜಾಸ್ತಿನೇ ಹಾಕೋಣ. ಈಗ ಒಟ್ಟಿಗೆ ಸ್ವಲ್ಪ ಮಿಕ್ಸ್ ಮಾಡಿಬಿಡೋಣ ಇದನ್ನು. ಈಗ ಒಂದು ಬೌಲ್ನಷ್ಟು ನೀರು ಹಾಕ್ತೀನಿ ನಾನು. ನೀರು ಹಾಕಿ ಒಂದು ಸಲ ಚೆನ್ನಾಗಿ ಕೈ ಹಾಕ್ಬಿಡ್ತೀನಿ. ನಾನೀಗ ಎಲ್ಲ ದೇವ್ರುಗಳದ್ದು ಬೆಳ್ಳಿ ಐಟಮ್ಸ್ ಏನಿರುತ್ತಲ್ಲ ಅದನ್ನು ಹಾಕ್ಬಿಡ್ತೀನಿ. ಫಸ್ಟು ದೇವ್ರದ್ದು ಹಾಕ್ಬಿಡ್ತೀನಿ. ನೋಡಿ, ಹಿಂಗೆ ಅಂತಿದ್ದಂಗೆ ಎಷ್ಟು ಸ್ವಚ್ಛ ಕಾಣಿಸ್ತಾ ಇದೆ ಆಲ್ರೆಡಿ ಆಗಲೇ. ತುಂಬ ಚೆನ್ನಾಗಾಗುತ್ತೆ ಸ್ನೇಹಿತರೆ, ನೀವು ಒಂದು ಸಲ ಟ್ರೈ ಮಾಡಿ. ಟ್ರೈ ಮಾಡೋದೇನು ಮಾಡಲೇಬೇಕು, ಯಾಕಂದರೆ ಏನು ಶ್ರಾವಣ ಮಾಸ ಬಂದೇ ಬಿಡುತ್ತಲ್ವಾ. ನೋಡಿ, ನಾನೀಗ ಈ ರೀತಿ ಒಂದು ಬ್ರಷ್ ತೊಗೊಂಡಿದ್ದೀನಿ. ಬ್ರಷನ್ನು ಸಹ ಒಂದು ಸ್ವಲ್ಪ ಹೊಸ ಬ್ರಷ್ ಇದು. ಇದರಿಂದ ನಾನು ಒಂದು ಸ್ವಲ್ಪ ಉಜ್ಜಿಬಿಡ್ತೀನಿ ನೋಡಿ, ಚೆನ್ನಾಗಿ ಅನಿಸುತ್ತೆ ಉಜ್ಜಿದೆ ಅಂತಂದರೆ. ದೇವರಿಗೋಸ್ಕರ ಅಂತಲೇ ಒಂದು ನೀವು ಹೊಸ ಬ್ರಷ್ ತೊಗೊಳ್ಳಿ.
ಸ್ವಲ್ಪನೇ ಉಜ್ಜಿದ್ರೆ ಸಾಕು. ಎಷ್ಟು ನೋಡಿ ಆಗಲೇ ಹೇಗಿತ್ತು ಈಗ ಹೇಗಾಯಿತು ಅಂತಂದು ತುಂಬ ಚೆನ್ನಾಗಾಗುತ್ತೆ. ಟ್ರೈ ಮಾಡಿ. ಇದೊಂದು ಪೌಡ್ರ್ ಇತ್ತು ಅಂತಂದರೆ ನೀವು ಟ್ರೈ ಮಾಡಿ ನೋಡಿ. ಉಜ್ಜಿ ಒಂದು 5 ನಿಮಿಷ ನಾನು ಬಿಟ್ಟಿದ್ದೆ ಅದರೊಳಗೆ. ನೋಡಿ ಎಷ್ಟು ಚೆನ್ನಾಗಿ ಕಾಣಿಸ್ತಿದೆ ನೋಡಿಲಿ ಅಲ್ವಾ. ಲಕ್ಷ್ಮಿ ಅಂತಕ್ಕೂ ಪಳಪಳ ಅಂತ ಹೊಳಿತಿದ್ದಾಳೆ ನೋಡಿ. ನೋಡಿ ಈಗ ಎಲ್ಲ ಒಂದು ಒಳ್ಳೆ ನೀರಿನಲ್ಲಿ ತೊಳೆದು ನಿಮಗೆ ತೋರಿಸ್ಬಿಡ್ತೀನಿ. ನೋಡಿ ಈಗ ವಾಶ್ ಮಾಡಿದ್ದಾಯಿತು, ನೀಟಾಗಿ ಜೋಡಿಸಿ ತೋರಿಸ್ತೀನಿ ನಿಮಗೆ. ನೋಡಿ ಒಂದು ಬಟ್ಟೆ ತಗೊಂಡು, ಒಂದು ಬಟ್ಟೆ ತೊಗೊಳ್ಳಿ. ಎಲ್ಲ ನೀವು ಸೋಪಿನ ನೀರು ಅದೆಲ್ಲ ತೋರಿಸಿದ್ನಲ್ಲ ನಿಮಗೆ, ಕೋಲ್ಗೇಟು ಅದೆಲ್ಲ ಹಾಕಿ ತೋರಿಸಿದ್ನಲ್ಲ, ಅದೆಲ್ಲ ಆದಮೇಲೆ ಬೇಕಿದ್ದರೆ ನೀವು ಅತಿ ಗಲೀಜಾಯಿತು ಅಂತಂದರೆ ಬ್ರಷ್ ತಗೊಂಡು ವಾಶ್ ಮಾಡ್ಬೋದು. ಬ್ರಷ್ ತಗೊಂಡು ವಾಶ್ ಮಾಡೋದ್ರಿಂದ ಅಲ್ಲಿ ಸಂಧಿ ಒಳಗಿರ್ತಕ್ಕಂತಹ ಕೊಳೆ ಏನಿರುತ್ತಲ್ಲ ಎಲ್ಲ ಹೋಗ್ಬಿಡುತ್ತೆ ನೋಡಿ. ಲಾಸ್ಟಿಗೆ ನೀವು ಒಂದು ಒಳ್ಳೆ ನೀರು ಹಾಕಿ ತೊಳೆದು, ಹೇಳಿದ್ನಲ್ಲ ಒಂದು ಒಳ್ಳೆ ನೀರು ಹಾಕಿ ತೊಳೆದು ತೋರಿಸ್ತೀನಿ ಅಂತಂದೇಳಿ, ಈಗ ಒಂದು ಒಳ್ಳೆ ನೀರು ಹಾಕಿ ತೊಳೆದು ತೋರಿಸಿದ್ದೀನಿ ನಿಮಗೆ. ಹಬ್ಬ ಬಂದಾಗೆ ಮಾಡಬೇಕು ಅಂತ ಏನಿಲ್ಲ, ಮಧ್ಯ ಮಧ್ಯೆ ನಿಮ್ಗೆ ಯಾವಾಗಲಾದರೂ ಬಿಡು ಸಿಕ್ಕಾಗೆ ಒಂದು ಸಲ ನೀವು ಟ್ರೈ ಮಾಡಿ. ಹಬ್ಬದ ತಯಾರಿ ಎಲ್ಲರ ಮನೆಯಲ್ಲಿ ಜೋರು ನಡೀತಾ ಇರಬೇಕು ಅನಿಸುತ್ತೆ. ನನ್ನ ಒಂದು ಚಿಕ್ಕ ಟಿಪ್ಸ್ ಅಂದ್ಕೊಳ್ಳಿ. ನೋಡಿ ಸ್ನೇಹಿತರೆ, ಇಷ್ಟು ಚಂದ ಕಾಣಿಸ್ತಿದೆ ಅಂದ್ಕೊಂಡು ಹೇಳಿ. ನೀವು ಬೇಕಿದ್ದರೆ ಇನ್ನೂ ಒಂದು 5-10 ನಿಮಿಷ ಅದೇ ನೀರಿನಲ್ಲಿ ನೆನೆ ಬಿಟ್ಟು ವಾಶ್ ಮಾಡ್ಕೋಬೋದು, ಬ್ರಷ್ ತಗೊಂಡು ವಾಶ್ ಮಾಡ್ಕೋಬೋದು. ಸ್ನೇಹಿತರೆ, ಈ ವಿಡಿಯೋ ನಿಮಗೆ ಇಷ್ಟವಾಗಿದೆ ಅಂದ್ಕೊತೀನಿ. ಇಷ್ಟವಾದ ತಕ್ಷಣ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಲೈಕು ಮತ್ತು ಶೇರ್ ಮಾಡೋದನ್ನು ಮರಿಬೇಡಿ. ಮೊದಲನೇ ಬಾರಿಗೆ ನೋಡ್ತಾ ಇರೋರು ಸಬ್ಸ್ಕ್ರೈಬ್ ಆಗಿ. ಓಕೆ, thank you. ಎಲ್ಲರಿಗೂ ನಮಸ್ಕಾರಗಳು. ಹಾಗೆ ನೈಟು 9 ಗಂಟೆಗೆ ನಂದು ಲೈವ್ ಇರುತ್ತೆ, ದಯವಿಟ್ಟು ಎಲ್ಲ ಬನ್ನಿ.